ಸರ್, ದೊಡ್ಡ ಸಾಹಸ ಸರ್ ಅದು.
ಅರ್ಥ ಆಗ್ತದೆ. ಹೌದು
because ಈಗ ನನಗೆ ವೈಯಕ್ತಿಕವಾಗಿ ಗೊತ್ತಿರೋ ಗೊತ್ತಿರೋದ್ರಿಂದ ಒಬ್ಬ ಗೆಳೆಯನನ್ನ ನಾನು ಮಿಸ್ ಮಾಡ್ಕೊಂಡಿದ್ದೀವಿ ಮತ್ತು ಒಬ್ಬ ಒಳ್ಳೆ ಕಲಾವಿದನ್ನ ನಾವು ಮಿಸ್ ಮಾಡ್ಕೊಂಡಿದ್ದೀವಿ. ನಾನು ಮಾತಾಡ್ತಿರೋದು ಸಂಚಾರಿ ವಿಜಯ್ ಬಗ್ಗೆ. Because ನಾನು ಅವನಲ್ಲ ಅವಳು, ಇನ್ಯಾರೂ ಆ ಪಾತ್ರ ಮಾಡೋಕ್ಕಾಗಲ್ಲ ಮತ್ತು ಇನ್ಯಾರೂ ಆ ಥರ ನಿರ್ದೇಶನ ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಇಡೀ ಸಿನಿಮಾವನ್ನು ಕಟ್ಟಿಕೊಟ್ಟಿದ್ದೀರಿ.
ಹೌದು.
ಆ ಸಿನಿಮಾದ ನಿರ್ದೇಶಕ ಶ್ರೀ ಬಿ ಎಸ್ Lingadevaru. ಹೆಂಗೆ ಸರ್ ಈ ನಾನು ಅವನಲ್ಲ ಅವಳು ಹುಟ್ಟಿದ್ದೇಗೆ?
ಅದೇ ಒಂದು ಮೌನಿ ಮತ್ತು ಅದ್ರ ಮಧ್ಯೆ ಇನ್ನೊಂದು ಕಾಡು ಬೆಳದಿಂಗಳು ಸಿನಿಮಾ ಆಗಿತ್ತು. ಪೀರಿಯಡ್ ಆಫ್ ಟೆನ್ ಇಯರ್ಸ್ ಅಲ್ಲೇ ಗ್ಯಾಪ್ ಕೂಡ ಆಗಿತ್ತು ಅದು. ಸೊ ಆ ಇದರೊಳಗಡೆ ನನ್ನ ಹುಡುಕಾಟ ನಡೀತಲೇ ಇತ್ತು. ಒಬ್ಬ ನಿರ್ದೇಶಕನಿಗೆ ಕಣ್ಣು ಕಿವಿ ಬಾಯಿ ಎಲ್ಲ ತೆರ್ಕೊಂಡಿರ್ಬೇಕಂತ ಪ್ರತಿ ಗಳಿಗೇನು. ಸೊ ಆ ಟೂ ತೌಸಂಡ್ ಟೆನ್ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಕಾಲ ಆವಾಗಲೇ ಬ್ರೇಕಿಂಗ್ ನ್ಯೂಸ್ ಚಾನಲ್ಗಳು ತುಂಬ ಅಬ್ಬರದಲ್ಲಿದ್ದು, ಆಮೇಲೆ ಬ್ರೇಕಿಂಗ್ ನ್ಯೂಸ್ಗಳು ಶುರುವಾಗ್ತಾ ಇದ್ದಿದ್ದು.
ಶುರು ಆಗ್ತಿತ್ತು ಅವಾಗ. ಹೌದು, ನಾವೆಲ್ಲ ಅಲ್ಲಿ ಇದ್ವಿ ಆಗ.
ಹೌದು. ಸೊ ಆಗ ಬ್ರೇಕಿಂಗ್ ನ್ಯೂಸ್ ಏನಂತಂದರೆ, ಒಬ್ಬ ಹುಡುಗನನ್ನು ಬಲವಂತವಾಗಿ ಏನು ಕಿಡ್ನ್ಯಾಪ್ ಮಾಡಿ ಕನ್ವರ್ಟ್ ಮಾಡಿದ್ರು ಮಂಗಳಮುಖಿಯಾಗಿ ಅಂತ.
ಹಾಂ ಹ್ಞೂ
ಸೊ ನನಗೆ ಆ ಆ ಹೆಡ್ಲೈನೇ ಯಾಕೋ ನನಗೆ ಕನ್ವಿನ್ಸ್ ಆಗಲಿಲ್ಲ.
ಹ್ಞೂ
ಅದು ಕಿಡ್ನ್ಯಾಪ್ ಮಾಡಿದ ಜಾಗ ಯಾವುದು? ಬಳ್ಳಾರಿ ಹೈವೇನಲ್ಲಿ.
ಹ್ಞೂ
ಹೈವೇನಲ್ಲಿ ಅದು ಏನು ಅದು ತುಂಬ ದೂರ ಇಲ್ಲ. ವಿಧಾನಸೌಧದ ಕಲ್ಲು ವಿಧಾನಸೌಧದ ಹತ್ರ ನಿಂತು ಕಲ್ಲೆಸೆದ್ರೆ ಹೋಗಿ ಆ ಜಾಗಕ್ಕೆ ಬೀಳುತ್ತೆ.
ಹ್ಞೂ
ಅಂಥ ಜಾಗದಲ್ಲಿ ಒಬ್ಬ ಹುಡುಗನ ಕಿಡ್ನ್ಯಾಪ್ ಮಾಡ್ಕೊಂಡೋಗಿ ಕನ್ವರ್ಟ್ ಮಾಡೋಕ್ಕಾಗತ್ತಾ? ಯಾಕೋ ಕನ್ವಿನ್ಸ್ ಆಗಲಿಲ್ಲ ನನಗೆ. ಆಗ ಹುಡುಕಾಟ ಶುರು ಮಾಡಿದೆ ಮತ್ತೆ, ಏನಿದು ಮಂಗಳಮುಖಿಯರು ಯಾರು ಇವರು? ನಮಗೆ ಅವರು ಎಲ್ಲೋ ಸಿಗ್ನಲ್ಲಲ್ಲೋ ಅಲ್ಲ ಎಲ್ಲೋ ಭಿಕ್ಷೆ ಬೇಡೋರು ಅನ್ನೋದು ಅಷ್ಟೇ ಗೊತ್ತಿತ್ತು ಬಿಟ್ಟರೆ ಆ ಪ್ರಪಂಚನೇ ಅನ್ನೋನ್ ಜಗತ್ತದು.
ಹೌದು. ಹ್ಞೂ
ಸೊ ಅದು ಏನು ಮೇನ್ ಸ್ಟ್ರೀಮಲ್ಲಿ ಯಾರಿಗೂ ಆ ಪ್ರಪಂಚ ಗೊತ್ತೇ ಇಲ್ಲ.
ಹ್ಞೂ
ಅಂಥ ಒಂದು ಕಾಲಘಟ್ಟದಲ್ಲಿ ಹುಡುಕ್ತಿದ್ದಾಗ ನನಗೆ ಸಿಕ್ಕಿದ್ದೇ ನಾನು ಅವನಲ್ಲ ಅವಳು ಕನ್ನಡ ಅನುವಾದಿತ ನಾವೆಲ್ಲು. ನಾ ಎಸ್ ನ ಅದು ಬಯೋಗ್ರಫಿ, ಅದು ನಾವೆಲ್ ರೂಪದಲ್ಲಿ ಬಂತದು.
ನಾವೆಲ್ಲ. ಹ್ಞೂ
ಅದು ದೈನಿಕ ಧಾರಾವಾಹಿಯಾಗಿ ಕನ್ನಡಪ್ರಭದಲ್ಲಿ ಫಸ್ಟ್ ಪ್ರಸಾರ ಆಯಿತು ಅದೇ ಪೀರಿಯಡಲ್ಲಿ.
ಓ,
ಸೊ ಅದನ್ನು ನಾನು ಜೋಗಿ ಉದಯ್ ಹತ್ರ ಹೇಳಿದಾಗ, ಏ ಇಲ್ಲಿ ನಮ್ಮಲ್ಲೇ ಅದು ಕಾದಂಬರಿಯಾಗಿ ಇದು ಬರ್ತಾಯಿದೆ ಡೈಲಿ ಓದ್ರಿ ಅಂದರು. ಬಟ್ ಮಿಸ್ ಆಗೋದು. ಕೆಲವು ದಿನಗಳಾದಮೇಲೆ ಅದು ಪುಸ್ತಕ ರೂಪದಲ್ಲಿ ಇಲ್ಲಿ ಪ್ರಿಂಟಾಗಿ ಆಚೆಗೆ ಬಂತು. ಅದು ತೊಗೊಂಡು ಓದ್ತಾ ಇದ್ದರೆ, ನಾನು ಓದ್ತಾ ಇರ್ಬೇಕಾದ್ರೆ ನನಗೆ ನನಗೆ ಗೊತ್ತಿಲ್ಲದೆ ನನ್ನ ಮೇಲೆ ಕಣ್ಣೀರು ಹಂಗೇ ಹೋಗ್ತಾಯಿತ್ತು. ಅಷ್ಟು ಎಮೋಷನಲ್ ಜರ್ನಿ. ಆ್ಯಂಡು ಯಪ್ಪ ಇವ್ರ ಜೀವನ ಇಷ್ಟು ಇದೆಯಾ ಅನ್ ಅಂದರೆ ಈಗ ನಾನು ಒಬ್ಬ ಮೊದಲ ಪ್ರೇಕ್ಷಕ ಕೂಡ ಆದೆ ಅಲ್ಲಿ, ನಿರ್ದೇಶಕ ಆಗಿದ್ದರಿಂದ ಅಷ್ಟಲ್ಲಿ ಅದು ನನಗೆ ವಿಜುವಲೈಸ್ ಆಗ್ತಾಯಿತ್ತು ಪ್ರತಿಯೊಂದು ವಿಷಯನೂ.
ಅದಕ್ಕೆ ಮುಂಚೆ ನೀವೆಲ್ಲರೂ ಮಂಗಳಮುಖಿಯರನ್ನು ನೋಡಿದ್ರೆ ನೋಡಿದಾಗ ಏನು ಫೀಲ್ ಆಗ್ತಿತ್ತು? ಇದನ್ನು ಓದಿದ್ಮೇಲೆ ಏನು ಬದಲಾವಣೆ ಆಯಿತು ಸರ್?
ಹಾಂ, ಅದಕ್ಕೆ ಮುಂಚೆನೇ ಎಲ್ಲರಾಗೆ ನಾವು ಕೂಡ ಅವರು ಈಗ ನಾವು ಕಾರಲ್ಲಿ ಹೋಗ್ತಿದ್ದಾಗ ಅವರು ಸಿಗ್ನಲಲ್ಲಿ ಬಂದರೆ ನಾವು ಎ ಸಿ ಹಾಕಿರ್ತೀವೋ ಇಲ್ವೋ, ಬಟ್ ಗ್ಲಾಸ್ ಏರ್ಸ್ಕೊಂಬಿಟ್ಟು ನಾವು ಏನೋ ಅಟೆನ್ಷನ್ ನಾವು ಬೇರೆ ಕಡೆ ಫೋನ್ ಎತ್ಕೊಳ್ಳೋದು, ಇನ್ನೊಂದು ನೋಡೋದೆ, ಕಣ್ಣಿಟ್ಟು ಕಣ್ಣು ನಾವು ನೋಡ್ತಾ ಇರಲಿಲ್ಲ.
ಅವ್ರ ಕಡೆ ನೋಡಲ್ಲ, ನೆಗ್ಲೆಕ್ಟ್ ಮಾಡ್ತೀವಿ. ಹ್ಞೂ ಹ್ಞೂ ಹ್ಞೂ
ಆದರೆ ಆ ಪುಸ್ತಕ ಓದಿದ ಮೇಲೆ ನಾನು ಅವರನ್ನು ನೋಡ್ಲಿಕ್ಕೆ ಶುರು ಮಾಡಿದೆ.
ಹ್ಞೂ
ಅಟ್ಲೀಸ್ಟ್ ಅವರನ್ನು ಮೊದಲು ಕಣ್ಣಿಟ್ಟು ನೋಡೋಣ, ಅವ್ರೇನು ಅಂತೇಳಿ ಮನುಷ್ಯರಾಗಿ ನೋಡೋಣ ಅಂತ.
ಹ್ಞೂ
ಸೊ ಅಲ್ಲಿ ಅಲ್ಲಿ ಶುರುವಾಗಿದ್ದ ಜರ್ನಿ ಅವರ ಬದುಕಿನೊಳಗೆ ಹೋಗೋ ಲೆವೆಲ್ವರೆಗೂ ಹೋಯ್ತದು. ಆ ಪೀರಿಯಡಲ್ಲಂತೂ ಬೆಂಗಳೂರಿನಲ್ಲಿ ಅನೇಕ ಗುರುಗಳಿದ್ದಾರೆ ಅವರಿಗೆ.
ಯಾರಿಗೆ ಸರ್?
ಮಂಗಳಮುಖಿನಲ್ಲಿ ಅದೊಂದು ಸಂಪ್ರದಾಯ ಇದೆ, ನಾತಿ ಚೇಲ ಆ ಥರದ್ದು ಒಂದು ಐದಾರು ಇದಿರಬೇಕು.
ಹ್ಞೂ
ಇಲ್ಲಿ ನಮ್ಮ ಬಯಾಲಜಿಕಲ್ ಅಪ್ಪ ಅಮ್ಮ ಹೆಂಗಿರ್ತಾರೋ ಹಾಗೆ ಆ ಜಗತ್ತಿಗೆ ಹೋದ್ಮೇಲೆ ಅವ್ರಿಗೆ ಅಪ್ಪ ಅಮ್ಮ ಬೇರೆ, ಆ ಥರದ್ದು ಒಂದು ಪರಂಪರೆ ಇದೆ.
ಹ್ಞೂ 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 ಹ್ಞೂ
ಅದು ಆ ಪರಂಪರೆ ಗೊತ್ತಾಗ್ತಾ ಹೋಯ್ತು, ಓಹೋ ಇದು ಬೇರೆಯೇ ಜಗತ್ತು ಅಂತ ಅಲ್ಲಿ ಅರ್ಥ ಆಗ್ತಾ ಹೋಯಿತು, ಅವ್ರ ಬದುಕು ಅರ್ಥ ಆಗ್ತಾ ಹೋಯಿತು.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಇದ್ದಿದ್ದೇ ಆಗಿನ ಕಾಲದಲ್ಲಿ ಇವತ್ತೂ ತುಂಬ ಜನ ಆಯ್ಕೆ ಮಾಡ್ಕೊಳ್ಳೋದು ಭಿಕ್ಷೆ ಮತ್ತು ಪ್ರಾಸ್ಟಿಟ್ಯೂಷನ್ನು ಎರಡೇ. ಸೆಕ್ಸ್ ವರ್ಕಾಗಿ ಇರ್ತಾರೆ, ಇಲ್ಲ ಅಂತಂದರೆ ಭಿಕ್ಷೆ ಬಿಡ್ತಾರೆ.
ಹ್ಞೂ
ಅವರಿಗೆ ವೃತ್ತಿಯಾಗಿ ಅಥವಾ ಬದುಕೋಕ್ಕೆ ಮಾರ್ಗ ಇಲ್ಲ. ಸೊ ಈ ಹಿನ್ನೆಲೆ ಇದೆಲ್ಲ ನೋಡಿದಾಗ ಓ ಇದು ಸಿನಿಮಾವಾಗಿ ಮಾಡಿದ್ರೆ ಅಂದರೆ ಒಂದು ವೈಡಾಗಿ ಒಂದು ಅಕ್ಸೆಪ್ಟೆನ್ಸ್ ಲೆವೆಲ್ಲು ಬರ್ಬೋದು, ಒಂದು ಜಾಗೃತಿ ಇನ್ನೂ ಆಗಬಹುದು ಅನ್ನೋದ್ರೊಳಗೆ.
ಅಥವಾ ಇನ್ಯಾರೋ ಇಮಿಟೇಟ್ ಮಾಡ್ತಿದ್ರು, ಆ ಥರದ್ದೇನೋ ನಡೀತಾ ಇತ್ತು.
ಹಾಂ, ಒಂದು ಆ ಥರದ್ದೇನೋ ಒಂದು ಅಂದರೆ ಅವ್ರನ್ನ ವ್ಯಂಗ್ಯವಾಗಿ ನೋಡೋದು, ಬೇರೆ ರೀತಿಯಾಗಿ ನೋಡೋದು ಹೀಗೆ ಇತ್ತು.
ಹಾಂ ಹಾಂ ಹಾಂ
ಬಿಟ್ಟರೆ ಆಲ್ ಇಂಡಿಯಾ ಲೆವೆಲಲ್ಲಿ ಅವರನ್ನು ಪಾಸಿಟಿವ್ ನೋಟಲ್ಲಿ ಅಥವಾ ಇನ್ನೊಂದು ಅವರು ಅವ್ರದ್ದು ಒಬ್ಬರು ಮನುಷ್ಯರು ಅಂತ ತೋರಿಸಿದ ಸಿನಿಮಾಗಳು ಅತೀ ವಿರಳ.
ಅಂದರೆ ಬೇಸಿಕ್ ಗೌರವ ಏನು ಒಬ್ಬ ವ್ಯಕ್ತಿಗೆ ಕೊಡಬೇಕು ಅದು ಸಮಾಜದಲ್ಲಿ ಸಿಗ್ತಿರ್ಲಿಲ್ಲ,
ಹಾಂ, ಇರಲ್ವೇ ಇಲ್ಲ ಬಿಡ್ರಿ, ಅದು ನೋಡ್ತಾನೆ ಇರಲಿಲ್ವಲ್ಲ, ಇನ್ಕ್ಲೂಡಿಂಗ್ ನಾನು ಕೂಡ ಅವ್ರ ಮುಖ ಕಣ್ಣು ಕೊಟ್ಟು ಕಣ್ಣು ನೋಡ್ತಾನೆ ಇರಲಿಲ್ಲ ಅಂತ ಒಂದು ಕಾಲಘಟ್ಟದಲ್ಲಿ ಇದ್ದಿದ್ದರಿಂದ.
ಹ್ಞೂ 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 ಹ್ಞೂ
ಸೊ ಇದರಲ್ಲಿ ಒಂದು ನಾವು ಅಟೆಂಪ್ಟ್ ಮಾಡೋಣ ಅಂತ ಹೇಳಿ ವರ್ಕ್ ಶುರು ಮಾಡಿದ್ವಿ. ಹತ್ತನೇ ಎರಡು ಸಾವಿರದ ಹತ್ತರಿಂದ ಹದಿನಾಲ್ಕರವರೆಗೂ ಹುಡುಕಿ, ಅಂದರೆ ಅಲ್ಲಿ ಏನು ವಿವರಣೆಗಳಿದ್ದು ನಾನು ಅವನಲ್ಲ ಅವಳ ಪುಸ್ತಕದಲ್ಲಿ ಆ ವಿವರಣೆಗಳು ಅಕ್ಷರ ರೂಪದಲ್ಲಿದೆ.
ಹ್ಞೂ ಹ್ಞೂ
ಬಟ್ ಅದನ್ನು ನೀವು ಲೈವಾಗಿ ನೀವು ಅದನ್ನು ಫೀಲ್ ಆಗದೆ ಹೋದರೆ, ಹಾಂ, ನಿಮ್ಗೆ ಆ ಫೀಲ್ ಆಗಬೇಕು ಫಸ್ಟ್.
ವಿಜುವಲೈಸ್ ಮಾಡಬೇಕು.
ಅದು ಆ ಫೀಲ್ ಆಗದೆ ಹೋದರೆ ನಾನು ಸಿನಿಮಾ ಕನ್ ಕನ್ಸ್ಟ್ರಕ್ಷನ್ ಹೆಂಗೆ ಮಾಡಲಿ?
ಕರೆಕ್ಟು ಸರ್. ಅಷ್ಟೊತ್ತಿಗೆ ನಾ ಸುಮ್ಮನೆ ಇದು ಕುತೂಹಲದ ಪ್ರಶ್ನೆ ನಂದು, ಒಂದು ದೊಡ್ಡ ಕಮರ್ಷಿಯಲ್ ಮೂವಿಗಳು ಒಂದು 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 ಕಾಲಘಟ್ಟ ಇರುತ್ತಲ್ಲ ಸರ್. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಸತಿ ಸುಲೋಚನ ಮೊದಲ ಟಾಕಿ ಸಿನಿಮಾ, ಅರವತ್ತರ ದಶಕದಲ್ಲಿ ಒಂದಷ್ಟು ಸಿನಿಮಾಗಳು, ಎಪ್ಪತ್ತರ ದಶಕದಲ್ಲಿ ಒಂದಷ್ಟು ಸಿನಿಮಾಗಳು, ಎಪ್ಪತ್ತ ಮೂರು ಎಪ್ಪತ್ನಾಲ್ಕು ಆಗ್ತಿದ್ದಾಗೇನೆ ಕಲರ್ ಜಗತ್ತು ಬರೋಕ್ಕೆ ಶುರುವಾಯಿತು.
ಯಾ
ಅದಾದ್ಮೇಲೆ ಸಿನಿಮಾ ಸ್ಕೋಪ್ಗಳು ಬರೋಕ್ಕೆ ಶುರುವಾಯಿತು. ಎಂಬತ್ತೈದು ಎಂಬತ್ತಾರು ಆದಮೇಲೆ ಪ್ರೇಮಿಗಳಿಗೆ ಅಂತ ಒಂದು ದೊಡ್ಡ ಜಗತ್ತು ಓಪನ್ ಆಯಿತು. ಇನ್ನು ತೊಂಬತ್ತು ತೊಂಬತ್ತೊಂಬತ್ತು ಆಗ್ತಿದ್ದಂಗೆ ಮಗದೊಬ್ಬ ಹೀರೋ ಎಂಟ್ರಿ, ಅದೊಂಥರ ಬೇರೆದೇ ಆಯಾಮ ಬರೋಕ್ಕೆ ಶುರುವಾಯಿತು.
ಎರಡು ಸಾವಿರದ ಆರು ಎರಡು ಸಾವಿರದ ಏಳರಿಂದ ಮ್ಯೂಸಿಕಲಿ ದೊಡ್ಡ ಮಟ್ಟಕ್ಕೆ ಹಿಟ್ ಆಗೋಕ್ಕೆ ಶುರುವಾಯಿತು ಸಿನಿಮಾಗಳು. Don't you feel ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಯೋಚನೆ ಮಾಡಿದ್ದು, ಹದಿನೈದು ಹದಿನಾರಕ್ಕೆ ಸಿನಿಮಾ ಬರಬೇಕಾದ್ರೆ ನಾನೊಂದು ಐದಾರು ವರ್ಷ ಯೋಚನೆ ಮಾಡಿ ಎಕ್ಸಿಕ್ಯೂಟ್ ಮಾಡಿ ಸಿನಿಮಾ ತರೋ ತನಕ ನಾನು ಪ್ರಸ್ತುತತೆಯನ್ನು ಉಳಿಸ್ಕೋತೀನಿ ಅನ್ನೋ ಗಟ್ಟಿ ನಿಲುವು ಯಾಕದು?
ಗಟ್ಟಿ ನಿಲುವು ಅಂದರೆ ಅಲ್ಲಿವರೆಗೂ ಸಿ ನನಗೆ ಎರಡು ಸಾವಿರದ ಹತ್ತರಲ್ಲಿ ನನಗೆ ಹೊಡೆದಿದ್ರು ಕೂಡ ಅದು ಆಲ್ರೆಡಿ ಸಾರ್ವಜನಿಕವಾಗಿ ಚರ್ಚೆ ಆಗೋಗಿತ್ತು ಆ ಸಬ್ಜೆಕ್ಟು, ಯಾರು ಬೇಕಾದರೂ ಎತ್ಕೋಬೋದಿತ್ತು.
ಹಾಂ, ಹೌದು, ಹಾಂ,
ಎರಡು ಸಾವಿರದ ಹದಿನೈದರಲ್ಲಿ ಯಾರೂ ತೊಗೊಂಡೇ ಇಲ್ಲ.
ಬಟ್ ಕಮರ್ಷಿಯಲಿ ಗೆಲ್ಬೇಕಲ್ಲ ನೀವು.
ಅದೇ ಕಮರ್ಷಿಯಲಾಗಿ ಗೆಲ್ಲೋದು ಒಂದು, ಇನ್ನೊಂದು ಆ ಸಬ್ಜೆಕ್ಟು ಯಾರೋ ಒಬ್ಬರು ಮಾಡಿಬಿಟ್ಟಿದ್ದು ಚೆನ್ನಾಗಿ ಮಾಡಿಲ್ಲ ಅಂದ್ಕೊಳ್ಳಿ, ಚೆನ್ನಾಗಿ ಮಾಡಿದ್ರು ಓಕೆ, ಚೆನ್ನಾಗಿ ಮಾಡಿಲ್ಲ ಅಂದ್ರೆ ನಾನು ತೊಗೊಳಕ್ಕೆ ಆಗ್ತಿರ್ಲಿಲ್ಲ.
ಹಾಂ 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 ಸೊ ಅದುವರೆಗೆ ಕನ್ನಡದಲ್ಲಿ ಪೂರ್ಣ ಪ್ರಮಾಣದ ಮಂಗಳಮುಖಿಯರ ಸಿನಿಮಾ ಬಂದಿರಲಿಲ್ಲ ಬಂದಿರಲಿಲ್ಲ
ಕನ್ನಡ ಅಲ್ಲ, ಆಲ್ ಇಂಡಿಯಾ ಲೆವೆಲಲ್ಲೇ ಇಲ್ಲ, ಇಲ್ಲವೇ ಇಲ್ಲ. ನಿಮ್ಗೆ ಒಂದೋ ಎರಡೋ ಅಲ್ಲೊಂದು ಇಲ್ಲೊಂದು ಸಿಕ್ಕೋದು ರೆಫರೆನ್ಸಿಗೆ.
ಸೊ ಇಡೀ ಭಾರತೀಯ ಸಿನಿಮಾದಲ್ಲೇ ನಾನು ಅವನೆಲ್ಲ ಅವಳು ಸಿನಿಮಾ ಅಂದ್ರೆ ಪೂರ್ಣ ಪ್ರಮಾಣದ ಮಂಗಳಮುಖಿಯರ ಸಿನಿಮಾ ಮೊದಲನೇದು.
ಯಾ ಹೌದು ಹೌದು, ಹಾಗಾಗಿನೇ ಅದು ಅದೆಲ್ಲ ರಿಸರ್ಚ್ ಮಾಡಿದಾಗ ಅದು ಸಿಗ್ತಾ ಹೋಯಿತು. ಪೂರ್ಣಮುಖಿಯ ಅಂದರೆ ಅವ್ರದ್ದೇ ಬದುಕನ್ನು ಆಧರಿಸಿ ಬಂದಿದ್ದ ಸಿನಿಮಾಗಳೇ ಇರಲಿಲ್ಲ.
ಹ್ಮ್ ಹ್ಮ್
ಆ ಹಿನ್ನೆಲೆಯಲ್ಲಿ ಏನಾಯಿತು ಅಂದರೆ ನಾಲ್ಕೈದು ವರ್ಷ ಆದರೂ ಅದು ಪ್ರಸ್ತುತ ಆಗೇ ಹೋಯಿತು. ಆಮೇಲೆ ನಾನು ಏನು ಸಿನಿಮಾ ಮಾಡೋಕ್ಕೆ ಹೋಗ್ತಿದ್ದೀನಿ, ಆ ಕಾಲಘಟ್ಟದಲ್ಲಿ ಮಂಗಳಮುಖಿಯರ ಬದುಕು ಹೇಗಿತ್ತು ಅದನ್ನು ನಾನು ಚಿತ್ರಿಸೋಕ್ಕೆ ಹೋಗಿದ್ದು.
ಹ್ಮ್
ಈ ಈಗಲೂ ಕೆಲವ್ರು ಹೇಳ್ತಾರೆ ಆಗು ಈಗಲೂ ಏನು ಡಿಫ್ರೆನ್ಸೇ ಇಲ್ಲ, ಆವಾಗ ಹೆಂಗಿತ್ತು ಅವ್ರ ಬದುಕು ಇವತ್ತು ಹಂಗೆ ಇದೆ ಅಂತಾರೆ.
ಹ್ಮ್
ಆದರೆ ಸರ್ಕಾರ ಒಂದಷ್ಟು ಎಚ್ಚೆತ್ಕೊಂಡಿದೆ. ಸುಪ್ರೀಂ ಕೋರ್ಟ್ ಆರ್ಡ್ರ್ ಬೇರೆ ಬಂತು.
ಹೌದು,
ಅದು ನನಗೆ ಫೋರ್ಟೀನ್ ಫಿಫ್ಟೀನಲ್ಲಿ ಆ ಸಿನಿಮಾ ಎತ್ಕೊಳ್ಳೋದಕ್ಕೆ ಸುಪ್ರೀಂ ಕೋರ್ಟ್ ಆರ್ಡ್ರು ಅವರನ್ನು ಥರ್ಡ್ ಜೆಂಡರ್ ಅಂತ ನೀವು ಒಪ್ಕೋಬೇಕು ಅಂತ ಅಂತ ಹೇಳಿ ಅದನ್ನು ಸುಪ್ರೀಂ ಕೋರ್ಟ್ ಆರ್ಡ್ರ್ ಆಯ್ತು ಅದು.
ತೃತೀಯ ಲಿಂಗಿಗಳು ಅಂತ ಅಪ್ರೂವ್ ಆಯಿತು. ಹ್ಮ್
ಸೊ ಆರ್ಡ್ರ್ ಏನಾಯಿತು, ದೇಶದಲ್ಲಿ ಇನ್ನೊಂದು ಥರ ಸಂಚಲನ ಶುರುವಾಯಿತು.
ಹ್ಮ್ ಹ್ಮ್
ಯಾಕೆಂದರೆ ಅಲ್ಲಿವರೆಗೂ ಅವ್ರನ್ನ ಒಂದು ರೇಷನ್ ಕಾರ್ಡ್ ಇಲ್ಲ, ಒಂದು ಅವರಿಗೆ ಐಡೆಂಟಿಟಿ ಕಾರ್ಡೇ, ಐಡೆಂಟಿಟಿನೇ ಇಲ್ಲ ಅವರಿಗೆ, ಇರಲೇ ಇಲ್ಲ.
ಒಂದು ಈಕ್ವಲ್ ರೈಟ್ಸ್ ಅವ್ರಿಗಿರಬೇಕು.
ಅವ್ರು ಮನುಷ್ಯರಾಗಿ ಈಗ ನಾನು ಊಟ ಮಾಡ್ದಂಗೆ ಅವರು ಮಾಡ್ಬೇಕಲ್ವಾ, ಒಂದು ರೇಷನ್ ಕಾರ್ಡ್ ಇಂಪಾರ್ಟೆಂಟ್ ಅಲ್ವಾ, ಅದೇ ಇಲ್ಲ ಅವರಿಗೆ, ವೋಟರ್ I D ಇಲ್ಲ ಅಂಥ ಒಂದು ಕಾಲಘಟ್ಟ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಸುಪ್ರೀಂ ಕೋರ್ಟ್ ಅದು ಹೇಳಿದ್ಮೇಲೆ ಎಲ್ಲ ರಾಜ್ಯಗಳಲ್ಲೂ ಅದೊಂದು ಚಳುವಳಿ ರೂಪದಲ್ಲಿ ತಗೊಂಡು ಈಗ ಅವರನ್ನು ಅದರ್ಸನ್ನು ಇದರೊಳಗೂ ಹಾಕ್ಕೊಂಡು ಥರ್ಡ್ ಜೆಂಡರ್ ಅಂತಲೇ ಅಕ್ಸೆಪ್ಟು ಆಗೋಯ್ತು. ಸೊ ಆ ಕಾಲಘಟ್ಟ ಏನಿದೆ ಫೋರ್ಟೀನ್ ಫಿಫ್ಟೀನಲ್ಲಿ ಆ ಚರ್ಚೆ ಆಗ್ತಿತ್ತು.
ಹ್ಮ್ ಹ್ಮ್ ಸರಿ, ನಾನು ಅವನೆಲ್ಲ ಅವಳು ಸಿನಿಮಾ ಮಾಡಬೇಕಾದ್ರೆ ನಿಮಗೆ ಅದು ಅಂದರೆ ಕಥೆ ಬರೆದು ಚಿತ್ರಕಥೆ ಮಾಡ್ಬೇಕಾದ್ರೆ ಓ ಸಂಚಾರಿ ವಿಜಯ್ ಇದಕ್ಕೆ ಅಂತ ಫಿಕ್ಸ್ ಆಗಿದ್ರ ಸರ್?
ಇಲ್ಲ ಇಲ್ಲ ಇಲ್ಲ, ವಿಜಯ್ ಸಿಕ್ಕಿದ್ದು ಒಂಥರ ಆಕಸ್ಮಿಕ ಅದು. ಅದಕ್ಕೆ ಮುಂಚೆ ನಾನು ತುಂಬ ಹಲವಾರು ಹವ್ಯಾಸಿ ತಂಡಗಳು ಏನಿದ್ದಾರೆ, ರಂಗಭೂಮಿ ಹವ್ಯಾಸಿ ತಂಡಗಳು, ಅವರನ್ನೆಲ್ಲ ಭೇಟಿ ಮಾಡ್ತಾ ಹೋದೆ ಇಲ್ಲಿ ಕನ್ನಡದ ಮಟ್ಟದಲ್ಲಿ.
ರಂಗಭೂಮಿ ಹ್ಮ್
ಒಗ್ಗರಣೆ ಸಿನಿಮಾಲಿ ವಿಜಯ್ ಒಂದು ಸಣ್ಣ ಪಾತ್ರ ಮಾಡಿದ್ದಾರೆ, ಪ್ರಕಾಶ್ ರಾಜ್.
ಓಕೆ, ಪ್ರಕಾಶ್ ರಾಜ್ ಅವ್ರದ್ದು. ಹಾಂ
ಸೊ ಅದನ್ನು ಜೋಗಿ ಒಂದು ಬಿಟ್ಟು ಕಳಿಸಿದ್ರು, ಸಾಂಗ್ ಬಿಟ್ಟು.
ಹಾಂ
ಅವರು ಒಂದು ಆ ಸಾಂಗ್ ಬಿಟ್ಟಲ್ಲಿ ಒಂದು ಎರಡು ಮೂರು ಸೆಕೆಂಡ್ ಹಿಂಗೆ ಬಂದು ಹೋಗ್ತಾರೆ ಇದರೊಳಗೆ.
ಹಾಂ ಹಾಂ
ಅದನ್ನು ಜೋಗಿ ನನ್ಗೆ ಕಳಿಸಿದ್ರೆ, ಏ ನೋಡ್ರಿ ಇವನು ನಿಮ್ಗೆ ಆಗ್ಬೋದು ಅಂತ.
ಹ್ಞೂ
ಸಾವಾಗ ಹುಡುಕಿಸ್ದೆ, ಯಾರು ಈ ವ್ಯಕ್ತಿ ಅಂತ. ಸೊ ನೋಡಿದ್ರೆ ಅವನದು ಕೂಡ ರಂಗಭೂಮಿ ಹಿನ್ನೆಲೆ, ಸಂಚಾರಿ ತಂಡದವನು. ಅರೆ ಇನ್ನೇನು ಬೇಕು? ಒಂದು ಏ ಇಲ್ಲವೇ ಇಲ್ಲ, ಗೊತ್ತೇ ಇಲ್ಲ.
ಸೊ ಅಲ್ಲಿ ತನಕ ನಿಮಗೆ ವಿಜಯ್ ಯಾರು ಅಂತ ಗೊತ್ತಿಲ್ಲ? ಹಾಂ, ಓಕೆ. ಸೊ ಜೋಗಿಯವರು ಒಂದು ಕ್ಲಿಪ್ ಕಳಿಸಿದ್ರು, ಅದು ಒಗ್ಗರಣೆ ಸಿನಿಮಾದ್ದು.
ಎಸ್ ಎಸ್ ಒಗ್ಗರಣೆ ಸಿನಿಮಾ ಅಂತದ್ದು.
ಹಾಂ, ಓಕೆ.
ಸೊ ಅದನ್ನು ಇಟ್ಕೊಂಡು ಅವನು ಹುಡುಕಿಸಿ ಕರೆಸ್ಕೊಂಡೆ. ಕ ಏ ಅದು ನಿಮಗೆ ಆ ಸಣ್ಣ ನ್ಯೂಯಾನ್ಸ್ ಏನಂತೀವಿ, ಸೂಕ್ಷ್ಮತೆ ಇದೆ ಅದು.
ಹಾಂ, ಇಂಪ್ರೆಸ್ ಆದರು ನಿಮ್ಗೆ ಆ ಕ್ಲಿಪ್? ಹ್ಞೂ,
ಅವನು ಬಳ್ಕೊಂಡು ಹಿಂಗೆ ಹೋಗ್ತಾನೆ, ಅದು ಜಾಸ್ತಿನೂ ಇರಬಾರ್ದು, ಕಮ್ಮಿನೂ ಇರಬಾರ್ದು.
ಓಕೆ.
ಜಾಸ್ತಿ ಆದರೆ ಒಂಥರ ಕೆಟ್ಟದಾಗಿ ಕಾಣಿಸುತ್ತದು.
ಹಾಂ,
ಸೊ ಆ ಸೆಟಲ್ಟಿಟಿ ಇದೆಯಲ್ಲ, ಆ ಸೆಟ್ಲಿಟಿ ಅಷ್ಟೇ ಒಬ್ಬ ನಟನಲ್ಲಿ ನಾವು ಕಂಡಿಟ್ಕೊಂಡ್ವಿ ಅದು.
ಹ್ಞೂ.
ಏ he is the best ಅಂತ.
So first look was impressive.
Yeah, hundred percent ಅದು.
Okay okay.
So ಅಲ್ಲಿಂದ ಕರೆಸಿ ಮಾತಾಡ್ತಿದ್ದಾಗ ಮಾತಾಡಿಸ್ತಾ ಇರ್ಬೇಕಾದ್ರೆ ಗೊತ್ತಾಯಿತು ಅವನು ಈ ಥರದ್ದು ಮಹಿಳೆ ಮುಖ್ಯಮಂತ್ರಿಯ ಪಾತ್ರ ಒಂದು ರಂಗಭೂಮಿಯಲ್ಲಿ ಪ್ರಯೋಗ ಆಗಿದೆ ಅಂತ.
ಹಾಂ, ಓಕೆ.
ಅವನು ವಿಜಯನೇ ಮಾಡಿದ್ದದು.
ಹಾಂ, ಓಕೆ.
ಆಗ ಅವನಿಗೊಂಚೂರು ಇದಾಯಿತು, ಸರ್ ನನಗೆ ಇದಕ್ಕೇ ಮೋಲ್ಡ್ ಮಾಡಿಬಿಡ್ತಾರಾ ನಾವು ಇದನ್ನು ಮಾಡಿದ್ರೆ.
ಓ, ಕನ್ಸರ್ನ್ ಇತ್ತು.
ಹಾಂ, ಆ ಕನ್ಸನ್ನು ವ್ಯಕ್ತಪಡಿಸ್ದೆ ವಿಜಯ್.
ಹಾಂ, ಓಕೆ.